ಹಿಂದಿನ ಸಂಚಿಕೆಯಲ್ಲಿ ಕನಸು ಸಿಂಧುವನ್ನು ಹುಡುಕಿಕೊಡೋಕೆ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸರು ಕೇಳ್ತಾರೆ, ಹುಡುಗನ ಡೀಟೇಲ್ಸ್ ಕೊಡಿ ಎಂದು. ಸರ್, ಅವರ ಡೀಟೇಲ್ಸ್ ನಮ್ಮಲ್ಲಿ ಇಲ್ಲ, ಆದರೆ ಅವರ ಸಂಬಂಧಿಕರು ಇದೇ ಊರಿನವರು. ಓಕೆ, ಅವರ ಅಡ್ರೆಸ್ ಕೊಟ್ಟು ಹೊರಡಿ, ಏನೇ ಅಪ್ಡೇಟ್ಸ್ ಇದ್ರೂ ನಾವು ಕಾಲ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ ಪೊಲೀಸ್. ಅಡ್ರೆಸ್ ಕಲೆಕ್ಟ್ ಮಾಡಿದ ಪೊಲೀಸರು ರಾಕೇಶ್ ಸಂಬಂಧಿಕರ ಮನೆಗೆ ಇನ್ವೆಸ್ಟಿಗೇಷನ್ಗೆ ಹೋಗ್ತಾರೆ. ಹೋಗಿ ನೋಡಿದ್ರೆ ಮನೆ ಬೀಗ ಹಾಕಿದೆ. ಅಕ್ಕಪಕ್ಕದ ಮನೆಯವರ ಬಳಿ ವಿಚಾರಿಸಿದಾಗ ತಿಳಿಯುತ್ತೆ, ಸರ್ ಅವರು ಮನೆ ಖಾಲಿ ಮಾಡಿ ತುಂಬ ವರ್ಷಗಳಾಯಿತು, ಬೆಂಗಳೂರಿನಲ್ಲಿ ಇದ್ದಾರೆ ಎಂದು ಬೆಂಗಳೂರಿನ ಅಡ್ರೆಸ್ ಕೊಡ್ತಾರೆ. ಅಲ್ಲಿಗೆ ಹೋದ ಪೊಲೀಸರು ಶಂಕರ್ ಅವರ ಮನೆ ಇದೇನಾ ಕೇಳ್ತಾರೆ. ಹೌದು ಸರ್, ಆದರೆ ನೀವು ಇವಾಗ ನಮ್ಮ ತಂದೆನ ಯಾಕೆ ಕೇಳ್ತಿದ್ದೀರಾ ಅಂತ ಕೇಳ್ತಾನೆ ಶಂಕರಪ್ಪ ಅವರ ಮಗ. ನಿಮ್ಮ ತಂದೆ ಬಳಿ ಮಾತಾಡೋಕೆ ಸ್ವಲ್ಪ ವಿಷಯ ಇದೆ, ಕರಿಯಪ್ಪ ಅವ್ರನ್ನ ಅಂತ ಹೇಳ್ತಾರೆ ಪೊಲೀಸ್. ಸರ್, ಅವರು ತೀರು ಹೋಗಿ ವರ್ಷಗಳೇ ಕಳೀತು, ಆದರೆ ನೀವು ಇವಾಗ ಯಾಕೆ ಹುಡ್ಕೊಂಡು ಬಂದಿದ್ದೀರಾ ಅಂತಾನೆ. ಏನು, ನಿಮ್ಮ ತಂದೆ ತೀರ್ ಹೋದ್ರಾ? ಸರಿ, ಹಾಗಾದರೆ ನಿನ್ನ ಹತ್ರನೇ ಕೇಳ್ತೀನಿ, ನಿಮಗೆ ರಾಕೇಶ್ ಗೊತ್ತಾ? ಅವನು ನಿಮಗೆ ಏನಾಗಬೇಕು? ಇವಾಗ ಎಲ್ಲಿದ್ದಾರೆ? ಸರ್, ನಾವು ಊರು ಬಿಡೋಕೆ ಅವನೇ ಕಾರಣ. ಅವನು ಸಿಂಧುನ ಓಡಿಸ್ಕೊಂಡು ಹೋಗಿ ಮದುವೆ ಆದ. ಅವನು ನಮ್ಮ ಸಂಬಂಧಿ ಆಗಿದ್ರಿಂದ ಜನಗಳೆಲ್ಲ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡಿದ್ರು. ಆದ್ರಿಂದ ನಮ್ಮ ತಂದೆ ಆ ಊರನ್ನೇ ಬಿಡಬೇಕಾಯ್ತು. ಹಾಗಾಗಿ ನಾವು ಅವನ ಕಾಂಟ್ಯಾಕ್ಟನ್ನೇ ಬಿಟ್ಬಿಟ್ವಿ. ಆದರೆ ಸ್ವಲ್ಪ ದಿನಗಳ ನಂತರ ತಿಳಿತು ರಾಕೇಶ್ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟ ಅಂತ. ಏನು, ಹಾಗಾದರೆ ಈಗ ಸಿಂಧು ಎಲ್ಲಿದ್ದಾರೆ? ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಸರ್, ನನಗೆಷ್ಟು ತಿಳಿದಿದೆಯೋ ಅಷ್ಟು ಹೇಳಿದ್ದೀನಿ ಅಂತಾನೆ ಶಂಕರಪ್ಪ ಅವರ ಮಗ. ಕನಸುಗೆ ಕಾಲ್ ಮಾಡಿ ವಿಷಯ ತಿಳಿಸ್ತಾರೆ ಪೊಲೀಸರು. ಮನೆಯಲ್ಲಿ ಎಲ್ಲರೊಟ್ಟಿಗೆ ಕುಳಿತಿದ್ದ ಕನಸುಗೆ ಶಾಕ್ ಆಗಿ ಎದ್ದು ನಿಲ್ತಾಳೆ. ಕನಸು ಗಾಬರಿಯಾಗಿದ್ದನ್ನ ನೋಡಿ ಏನಾಯ್ತು ಕನಸು ಎಂದು ಎಲ್ಲರೂ ಕೇಳ್ತಾರೆ. ಸಿಂಧು ದೊಡ್ಡಮ್ಮ ಮದುವೆ ಆಗಿದ್ದವರು ತೀರ್ ಹೋಗಿ ತುಂಬ ವರ್ಷಗಳೇ ಆಯ್ತಂತೆ. ಪಾಪ ಈಗ ದೊಡ್ಡಮ್ಮ ಎಲ್ಲಿದ್ದಾರೆ, ಒಬ್ಬರೇ ಇದ್ದಾರಾ, ಹೇಗೆ ಜೀವನ ನಡೆಸ್ತಿದ್ದಾರೋ ಏನೋ ಅಂತಾಳೆ. ಇದನ್ನು ಕೇಳಿದ ಚಂದ್ರಮತಿ, ಸುಮಿತ್ರಾ, ಸೂರಿ ಎಲ್ಲರೂ ತುಂಬಾನೇ ದುಃಖಿಸ್ತಾರೆ. ತಮ್ಮ ಮಗಳು ಎಲ್ಲೋ ಒಂದು ಕಡೆ ಸುಖವಾಗಿದ್ದಾಳೆ ಅಂದ್ಕೊಂಡಿದ್ದ ಚಂದ್ರಮತಿ ಅವರಿಗೆ ತುಂಬಾನೇ ದುಃಖ ಆಗುತ್ತೆ. ತನ್ನ ಮಗಳ ಮೇಲೆ ವಿನಾಕಾರಣ ಇಷ್ಟು ವರ್ಷ ದ್ವೇಷ ಸಾಧಿಸ್ಬಿಟ್ನಲ್ಲ ನಾನು ಅಂತ ತುಂಬ ನೊಂದ್ಕೊಳ್ತಾರೆ.
ಅಮ್ಮ, ಸಮಾಧಾನ ಮಾಡ್ಕೋ, ಅಕ್ಕ ಎಲ್ಲೇ ಇದ್ರೂ ಚೆನ್ನಾಗೇ ಇರ್ತಾಳೆ ಎಂದು ಸಮಾಧಾನ ಪಡಿಸ್ತಾರೆ ಸುಮಿತ್ರಾ. ಮರುದಿನ ಮತ್ತೆ ಸ್ಟೇಷನ್ಗೆ ಹೋಗ್ತಾಳೆ ಕನಸು. ಅವಳನ್ನು ಕಂಡ ಪೊಲೀಸರು, ಏನಮ್ಮ ನಿಂದು ಗೋಳು, ನಿನ್ನೆನೇ ಹೇಳಿಲ್ವಾ ನಿನಗೆ, ಹೀಗೆ ನನ್ನಪ್ಪನ ಕಾಲದ ಕೇಸ್ ನೋಡ್ತಾ ಇದ್ರೆ ಹೈಯರ್ ಆಫೀಸರ್ಸ್ ನನಗೆ ಬೈತಾರೆ, ಇಲ್ಲಿಂದ ಹೊರಡು ಅನ್ನುತ್ತಾರೆ. ಓಕೆ ಓಕೆ ಸರ್, ಹೋಗ್ತೀನಿ, ಕೋಪ ಮಾಡ್ಕೋಬೇಡಿ. ನಿನ್ನೆ ಹೋಗಿದ್ರಲ್ವಾ, ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗಬಹುದಾ ಎಂದು ನಂಬರ್ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾಳೆ. ಆ ನಂಬರ್ಗೆ ಡಯಲ್ ಮಾಡಿ, ಹಲೋ ಸರ್, ಶಂಕರಪ್ಪ ಅವರ ಮಗನಾ ಅಂತ ಕೇಳ್ತಾಳೆ. ಹೌದು, ನೀವ್ಯಾರು? ನಾನು ಸಿಂಧು ಅವರ ತಂಗಿ ಮಗಳು. ರಾಕೇಶ್ ಅವರ ಸಾವು ಹೇಗಾಯಿತು ಕೇಳ್ತಾಳೆ ಕನಸು. ಅವರು ಆಕ್ಸಿಡೆಂಟ್ನಲ್ಲಿ ಹೋದರು, ಅಷ್ಟು ಮಾತ್ರ ಗೊತ್ತು. ಹೇಗೆ ಆಕ್ಸಿಡೆಂಟ್ ಆಯಿತು ಏನು ಆ ವಿಷಯ ಎಲ್ಲ ನನಗೆ ಗೊತ್ತಿಲ್ಲಮ್ಮ. ಅವನ ತಂದೆ ತಾಯಿ ಮಗನ್ನ ಕಳೆದುಕೊಂಡ ನೋವಿಗೆ ಬೇರೆ ದೇಶದಲ್ಲಿ ಸೆಟ್ಲಾಗಿದ್ದಾರೆ. ಆಗಾಗ ಕಾಲ್ ಮಾಡ್ತಿರ್ತಾರೆ ಅಷ್ಟೆ. ಅವರ ಜೊತೆ ಸಿಂಧು ಅವರು ಇಲ್ಲ. ಮದುವೆ ಆದ ಕೂಡಲೇ ತನ್ನ ಮಗನನ್ನು ತಿಂದುಕೊಂಡ್ಲು ಅಂತ ರಾಕೇಶ್ ಮನೆಯವರು ಅವರನ್ನು ಹುಡುಕಿಸೋ ಪ್ರಯತ್ನ ಕೂಡ ಮಾಡಲಿಲ್ಲ. ಓಕೆ ಎಂದು ಫೋನ್ ಕಟ್ ಮಾಡಿದ ಕನಸು ಬೇಸರದಿಂದ ಕುಳಿತಿರ್ತಾಳೆ. ಆರ್ಯನ್ ಅವಳ ಬಳಿ ಬಂದು, ಯಾಕೆ ಕನಸು ಬೇಸರದಲ್ಲಿದ್ದೀಯಾ ಅಂತ ಕೇಳ್ತಾನೆ. ನಾನಿಷ್ಟು ಪ್ರಯತ್ನ ಪಟ್ಟರೂ ದೊಡ್ಡಮ್ಮನ ಬಗ್ಗೆ ಸುಳಿವು ಸಿಗ್ತಾ ಇಲ್ಲ ಅಂತಾಳೆ. ಬೇಜಾರಾಗಬೇಡ, ಎಲ್ಲ ಸರಿಯಾಗುತ್ತೆ ಎಂದು ಸಮಾಧಾನ ಪಡಿಸ್ತಾನೆ. ಕನಸು ಕನಸು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಮ್ಮ, ನಾಳೆ ಊರಿಗೆ ಹೊರಡೋಣ, ನಾವು ಬಂದು ಒಂದು ತಿಂಗಳಾಗೋಕ್ ಬಂತು. ಸದ್ಯ ಇಲ್ಲಿಗೆ ಬಂದಮೇಲೆ ನಿನಗೆ ಯಾವುದೇ ರೀತಿ ಕೆಟ್ಟ ಕನಸು ಬಿದ್ದಿಲ್ಲ ಅಲ್ವಾ, ಎಲ್ಲ ಒಳ್ಳೆಯದೇ ಆಯಿತು ನೋಡು ಅಂತಾರೆ ಸುಮಿತ್ರಾ ಅವರು. ಆ ದಿನ ಎಂದಿನಂತೆ ಎಲ್ಲರೂ ಊಟ ಮುಗಿಸಿ ಮಲಗಿರ್ತಾರೆ. ಬಂದು ಇಷ್ಟ ದಿನದಲ್ಲಿ ಚೆನ್ನಾಗೇ ಇದ್ದ ಕನಸಿಗೆ ಮತ್ತೆ ಆ ಕೆಟ್ಟ ಕನಸುಗಳು ಬೀಳೋದಕ್ಕೆ ಶುರುವಾಗುತ್ತೆ. ಇಷ್ಟು ದಿನ ಕನಸಿನಲ್ಲಿ ಅಸ್ಪಷ್ಟವಾಗಿ ಕಾಣಿಸುತ್ತಿದ್ದ ಐವರು ದಾಂಡಿಗರ ಮುಖ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅವಳಿಗೆ. ಬೇಡ ಬೇಡ, ಬಿಟ್ಬಿಡಿ ಎಂದು ಜೋರಾಗಿ ಚೀರುತ್ತಾ ಎದ್ದು ಕುಳಿತುಕೊಳ್ತಾಳೆ. ಏನಾಯ್ತಮ್ಮ ಕನಸು, ಯಾಕೆ ಮತ್ತೆ ಕೆಟ್ಟ ಕನಸು ಬೀಳ್ತಾ ಅಂತ ಕೇಳ್ತಾರೆ ತಾಯಿ ಸುಮಿತ್ರ. ತನ್ನ ತಾಯಿ ಗಾಬರಿ ಆಗ್ಬಾರ್ದು ಅಂತ, ಏನೂ ಇಲ್ಲ ಅಮ್ಮ, ಏನೂ ಆಗಿಲ್ಲ, ಸುಮ್ಮನೆ ಹಾಗೆ ಟೆನ್ಷನ್ಗೆ ಕಿರ್ಚ್ಕೊಂಡೆ ಅಷ್ಟೇ ಅಂತ ಹೇಳಿ ಸಮಾಧಾನ ಪಡಿಸಿ ಮಲಗ್ತಾಳೆ. ನೆಕ್ಸ್ಟ್ ಡೇ ಊರಿಗೆ ಹೊರಡ್ತಾರೆ. ಅಜ್ಜಿ, ಆರೋಗ್ಯದ ಕಡೆ ಗಮನ ಕೊಡು, ಬೇಜಾರಾದಾಗೆಲ್ಲ ನನ್ನನ್ನು ನೋಡೋಕೆ ಬಂದ್ಬಿಡು, ಅತ್ತೆ ಮಾವ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಆರ್ಯನ್ ಕೂಡ ಇವರ ಜೊತೆನೆ ಹೊರಡ್ತಾನೆ.
ಟ್ರೈನ್ನಲ್ಲಿ ರಿಟರ್ನ್ ಊರಿಗೆ ಹೋಗುವಾಗ ಸುಮಿತ್ರಾ ಅವರು ಮಲಗಿರ್ತಾರೆ. ಆ ಸಮಯ ನೋಡಿ ಆರ್ಯನ್, ಕನಸು, ನೀನು ರಾತ್ರಿ ಯಾಕೆ ಕಿರ್ಚಿದ್ದು, ನೀನೇನೋ ಮುಚ್ಚಿಡ್ತಿದ್ಯಾ ಅಂತ ಕೇಳ್ತಾನೆ. ಏನಿಲ್ಲ, ಅದು ನಾನು ಸಮಯ ಬಂದಾಗ ಹೇಳ್ತೀನಿ, ನಾನು ಯಾವುದೇ ಟೈಮಲ್ಲಿ ಹೆಲ್ಪ್ ಕೇಳಿದ್ರೆ ನೀವು ಮಾಡ್ತೀರಾ ಅಲ್ವಾ ಅಂತಾಳೆ. ಹಾಂ, ಖಂಡಿತವಾಗ್ಲೂ ಮಾಡ್ತೀನಿ ಅಂತಾನೆ. ಹೀಗೆ ಒಂದು ವಾರದ ನಂತರ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಕಾಲೇಜ್ಗೆ ಹೋದ ಕನಸು ಕ್ಯಾಂಪಸ್ನಲ್ಲಿ ಕೂತಿರುವಾಗ ಲಕ್ಸುರಿ ಕಾರ್ನಿಂದ ಒಬ್ಬ ಹುಡುಗ ಇಳಿತಾನೆ. ಅವನ ಜೊತೆ ಸುಮಾರು ಐವತ್ತು ವರ್ಷ ವಯಸ್ಸಿನ ವ್ಯಕ್ತಿಯೊಬ್ಬ ಮಾತಾಡ್ತಾ ಇರ್ತಾರೆ. ಅವರನ್ನು ನೋಡಿದ ಕನಸು ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಡಿಸೈಡ್ ಮಾಡ್ತಾಳೆ. ಆರ್ಯನ್ ಅದೇ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿರ್ತಾನೆ. ಕನಸು ಇವನನ್ನ ಹೊರಗಿನವ್ರ ಥರ ಟ್ರೀಟ್ ಮಾಡ್ತಾ ಇರ್ತಾಳೆ, ತುಂಬ ಅವಾಯ್ಡ್ ಮಾಡ್ತಿರ್ತಾಳೆ. ಕನಸು ಬಿಹೇವಿಯರ್ ಇವನಿಗೆ ಸ್ಟ್ರೇಂಜ್ ಅನ್ಸುತ್ತೆ. ಕನಸು, ಅವನ ಬಳಿ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಡ, ಅವನು ಸರಿ ಇಲ್ಲ, ಹುಡುಗಿರ್ ಜೊತೆ ತುಂಬ ಫ್ಲರ್ಟ್ ಮಾಡ್ತಾನೆ ಅಂತಾನೆ. This is none of your business ಎಂದು ಬೈದು ಹೊರಟು ಹೋಗ್ತಾಳೆ ಕನಸು. ಮರುದಿನ ಆ ಶ್ರೀಮಂತ ಹುಡುಗ ಗಗನ್ ಮನೆಯಲ್ಲಿ ಪಾರ್ಟಿ ಇರುತ್ತೆ. ಎಲ್ಲ ಫ್ರೆಂಡ್ಸ್ ಇನ್ವೈಟ್ ಮಾಡಿರ್ತಾನೆ. ಕನಸುನ ತನ್ನ ಗರ್ಲ್ ಫ್ರೆಂಡ್ ಎಂದು ತನ್ನ ತಂದೆಗೆ ಪರಿಚಯಿಸ್ತಾನೆ. ಪಾರ್ಟಿ ಎಲ್ಲ ಮುಗ್ದಿರುತ್ತೆ. ಗಗನ್ ತಂದೆ ಸಡನ್ ಆಗಿ ಡೆತ್ ಆಗ್ತಾರೆ. ಇದಾದ ನಂತರ ಗಗನ್ ತುಂಬಾನೇ ಅಪ್ಸೆಟ್ ಆಗ್ತಾನೆ. ಆಗ ಅವನಿಗೆ ಆಸರೆಯಾಗಿ ಬಿಸ್ನೆಸ್ಗೆ ಸಪೋರ್ಟರ್ಸ್ ಆಗಿ ಅವನ ತಂದೆಯ ಬಿಸ್ನೆಸ್ ಪಾರ್ಟ್ನರ್ಸ್ ನಿಂತ್ಕೊಳ್ತಾರೆ. ಇದೆಲ್ಲ ಆದ ಮೇಲೆ ಕನಸು ಮತ್ತೆ ಗಗನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾಳೆ. ಅವನ ತಂದೆ ಸತ್ತು ಒಂದು ವಾರಕ್ಕೇನೆ ಅವನ ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ಆಕ್ಸಿಡೆಂಟ್ನಲ್ಲಿ ಹೋಗ್ಬಿಡ್ತಾರೆ. ಅವರ ಹೆಂಡತಿ ತಮ್ಮ ಗಂಡನ ಸಾವಿನ ಬಗ್ಗೆ ಅನುಮಾನನ ವ್ಯಕ್ತಪಡಿಸಿರ್ತಾರೆ. ಕೆಲವು ದಿನಗಳ ನಂತರ ಇತ್ತ ಕಾಲೇಜ್ನಲ್ಲಿ ಆರ್ಯನ್ ಪಾಠ ಮಾಡ್ತಿರ್ತಾನೆ. ಅಲ್ಲಿಗೆ ಬಂದ ಪೊಲೀಸರು, ಎಕ್ಸ್ಕ್ಯೂಸ್ ಮೀ ಸರ್, ಇಲ್ಲಿ ಕನಸು ಯಾರು, ಸ್ವಲ್ಪ ಅವ್ರನ್ನ ಹೊರಗೆ ಕಳಿಸಿ ಎಂದು ಕೇಳ್ತಾರೆ. ಏಕೆ ಇನ್ಸ್ಪೆಕ್ಟರ್, ಕನಸು ಏನು ಮಾಡಿದ್ರು ಎಂದು ನರ್ವಸ್ ಆಗಿ ಕೇಳ್ತಾನೆ ಆರ್ಯನ್. ಹಾಗೆ ಕನಸು ಕೂಡ ಸ್ವಲ್ಪ ನರ್ವಸ್ ಆಗಿ ಆಚೆ ಬರ್ತಾಳೆ. ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿದೆ ಅಂತ ಹೇಳಿ ಖಾಲಿ ಇದ್ದ ಕ್ಲಾಸ್ ರೂಮ್ಗೆ ಕರೆದುಕೊಂಡು ಹೋಗ್ತಾರೆ. ಸರ್, ನಾನು ಬರ್ಬೋದಾ ಅಂತಾನೆ ಆರ್ಯನ್. ನೀವು ಹೊರಗೆ ಇರಿ ಅಂತ ಹೇಳ್ತಾರೆ. ರೀಸೆಂಟಾಗಿ ಮೂರು ಜನ ಫೇಮಸ್ ಬಿಸ್ನೆಸ್ ಮ್ಯಾನ್ ಡೆತ್ ಆದರು, ಗೊತ್ತಿದೆಯಾ ಅಂತಾರೆ. ಇಲ್ಲ ಸರ್, ನನಗೆ ಗಗನ್ ತಂದೆ ಡೆತ್ ಆಗಿರೋದು ಬಿಟ್ಟರೆ ಬೇರೇನು ವಿಷಯ ಗೊತ್ತಿಲ್ಲ. ನಾವು ಗಗನ್ ತಂದೆ ಅಂತ ಕೇಳಲೇ ಇಲ್ಲ, ನೀನು ಹೇಗೆ ಅವರೇ ಅಂತ ಅಂದ್ಕೊಂಡೆ?
ಸ್ವಲ್ಪ ನರ್ವಸ್ ಆದ ಕನಸು, ಅದು ಅದು ನೀವು ಮಾತಾಡ್ತಿರೋದು ಮತ್ಯಾರ ಬಗ್ಗೆ ಸರ್? ನನಗೆ ಯಾರು ಡೆತ್ ಆಗಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ ಅಂತಾಳೆ. ಗಗನ್ ತಂದೆ ಬಿಸ್ನೆಸ್ ಪಾರ್ಟ್ನರ್ಸ್ ಅವರು ಸಾಯೋಕ್ಕೂ ಮುಂಚೆ ಅವರಿದ್ದ ಕ್ಲಬ್ನಲ್ಲಿ ನೀನೂ ಇದ್ದೆ. ತುಂಬ ಸಮಯ ನಿನ್ನ ಬಳಿ ಮಾತಾಡಿದ್ದಾರೆ. ನಮಗೆ ಎಲ್ಲ C C T V footage ಸಿಕ್ಕಿದೆ. ನೋಡೋಕೆ ಸಭ್ಯಸ್ಥೆ ಥರ ಕಾಣಿಸ್ತೀಯ, ನಿನಗೇನು ಕೆಲಸ ಇತ್ತು ಅಲ್ಲಿ ಎಂದು ಏರು ಧ್ವನಿಯಲ್ಲಿ ಕೇಳ್ತಾರೆ. ಭಯ ಪಟ್ಕೊಂಡ ಕನಸು, ಸರ್ ಗಗನ್ ನನ್ನ ಲವ್ ಮಾಡ್ತಿದ್ದ, ಆದರೆ ನಾನವನ್ನ ಫ್ರೆಂಡ್ ಥರನೇ ಟ್ರೀಟ್ ಮಾಡಿದ್ದೆ. ಪಾರ್ಟಿ ದಿನ ಅವನು ತಂದೆಗೆ ನನ್ನ ಬಗ್ಗೆ ತಿಳಿಸ್ದ. ಅವನು ತುಂಬ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ತಾನೆ ಅಂತ ಅವರ ತಂದೆನೇ ನನಗೆ ಹೇಳಿದ್ದು. ಮತ್ತು ಈ ಮಿಡಲ್ ಕ್ಲಾಸ್ ಪೀಪಲ್ಸ್ ಇಷ್ಟು ದುಡ್ಡಿರೋ ಹುಡುಗ ಅಂದ್ಬಿಟ್ರೆ ಸಾಕು ಅವನು ಹಿಂದೆ ಬೀಳ್ತಾರೆ ಅಂತ ಹೇಳಿ ತುಂಬಾ ಅವಮಾನ ಮಾಡಿದ್ರು. ಈ ಇನ್ಸಿಡೆಂಟ್ ಎಲ್ಲ ನಡೆಯುವಾಗ ಅವರ ತಂದೆ ಫ್ರೆಂಡ್ಸ್ಗಳು ಕೂಡ ಅಲ್ಲೇ ಇದ್ದರು. ಅವರು ನನ್ನ ಬಗ್ಗೆ ವಿಚಾರಿಸಿದ್ರು. ಗಗನ್ ತಂದೆ ತುಂಬ ಡ್ರಿಂಕ್ಸ್ ಮಾಡಿದ್ರು ಸರ್, ಹಾಗಾಗಿ ಅವರು ಬ್ಯಾಲೆನ್ಸ್ ಕಳ್ಕೊಂಡು ಸೆಕೆಂಡ್ ಫ್ಲೋರಿಂದ ಬಿದ್ದುಬಿಟ್ರು. ಹಾಗೆ ಅವರ ಜೀವ ಇಮಿಡಿಯೇಟಾಗಿ ಹೋಗ್ತು. ಅಲ್ಲಿದ್ದ ಪಾರ್ಟಿ ಕಳೆಯೆಲ್ಲ ಸೂತಕದ ಛಾಯೆಯಾಗಿ ಬದಲಾಯಿತು. ನಾನು ಇದೆಲ್ಲ ಇನ್ಸಿಡೆಂಟಿಂದ ಗಾಬರಿಯಾಗಿ ನಿಂತಿದ್ದೆ. ಆಗ ಗಗನ್ ತಂದೆ ಫ್ರೆಂಡ್ಸೇ ನನ್ನನ್ನು ನಮ್ಮ ಮನೆಗೆ ಡ್ರಾಪ್ ಮಾಡಿದರು. ಅವ್ರ ಬಗ್ಗೆ ನನಗೆ ಅಷ್ಟೇ ಗೊತ್ತಿರೋದು ಸರ್. ಇದೆಲ್ಲ ಆಗಿ ಗಗನ್ ಬಿಟ್ಟು ಬಿಡದೆ ನನಗೆ ಕಾಲ್ ಮಾಡೋಕೆ ಶುರು ಮಾಡ್ದ, ಟಾರ್ಚರ್ ಮಾಡ್ತಿದ್ದ. ಅವನೇ ಆ ಕ್ಲಬ್ಗೆ ಬರೋಕೆ ಹೇಳಿದ್ದು. ಹಾಗಾಗಿ ನಾನು ಅವನ್ನ ಕನ್ವಿನ್ಸ್ ಮಾಡೋಣ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದೆ. ಅವನಿಗೆ ಅವನ ತಂದೆ ಕಳ್ಕೊಂಡಿದ್ದಕ್ಕಿಂತ ನಾನು ಲವ್ನ ರಿಜೆಕ್ಟ್ ಮಾಡಿದೆ ಅನ್ನೋ ಟೆನ್ಷನ್ನೇ ಜಾಸ್ತಿ ಆಗಿತ್ತು. ಆ ದಿನ ಅವನ ತಂದೆ ಫ್ರೆಂಡ್ಸ್ ಕೂಡ ಅಲ್ಲೇ ಇದ್ದರು. ನಾವಿಬ್ಬರು ಜಗಳ ಮಾಡ್ಕೊಳ್ತಿರೋದು ನೋಡಿ ಅವರು ನಮ್ಮಿಬ್ಬರ ಬಳಿ ಬಂದು ಮಾತಾಡಿದರು. ತುಂಬ ಟೈಮ್ ನಮಗೆ ಬುದ್ಧಿ ಹೇಳಿದ್ರು ಅಷ್ಟೇ. ನೀವು ಗಗನ್ನ ಬೇಕಾದರೂ ಇನ್ವೆಸ್ಟಿಗೇಷನ್ ಮಾಡಿ ಸರ್ ಅಂತಾಳೆ. ಓಕೆ, ನಾವು ಮತ್ತೆ ಸ್ಟೇಷನ್ಗೆ ಕರೆದ್ರೆ ನೀವು ಬರಬೇಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕೋಪದಿಂದ ಆರ್ಯನ್ ಕನಸುನ ಅವಳ ಮನೆಗೆ ಎಳೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಅವರ ತಂದೆ ತಾಯಿ ಮುಂದೆ ನಿಲ್ಲಿಸ್ತಾನೆ. ಆಗಿದ್ದೆಲ್ಲವನ್ನು ಹೇಳ್ತಾನೆ. ಕನಸು ತಂದೆ ಮತ್ತೆ ತಾಯಿ ಇದನ್ನು ಕೇಳಿ ಅವಳಿಗೆ ಬೈದು ಬುದ್ಧಿ ಹೇಳ್ತಾರೆ. ಆ ದಿನ ರಾತ್ರಿ ಎಂದಿನಂತೆ ಕನಸು ಎದ್ದು ಚೀರ್ತಾಳೆ. ಸುಮಿತ್ರಾಗೆ ತುಂಬ ಗಾಬರಿಯಾಗುತ್ತೆ. ಎಲ್ಲಿ ಕನಸು ತನ್ನ ಅಕ್ಕ ಸಿಂಧು ಥರನೇ ಆಗ್ಬಿಡ್ತಾಳೋ, ಅವಳ ಬಿಹೇವಿಯರಲ್ಲಿ ಆಗ್ತಿದ್ದ ಚೇಂಜಸ್ಸನ್ನು ನೋಡಿ ಅವಳಿಗೆ ಗಾಬರಿಯಾಗಿ ಡಾಕ್ಟರ್ ಬಳಿ ಕೌನ್ಸಿಲಿಂಗ್ ಮಾಡಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಮರುದಿನ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಕೌನ್ಸಿಲಿಂಗ್ ಮಾಡಿಸ್ತಾರೆ. ಆದರೆ ಏನು ಪ್ರಯೋಜನ ಆಗಲ್ಲ. ಮತ್ತೆ ಮತ್ತೆ ಟ್ರೀಟ್ಮೆಂಟ್ಗೆ ಹೋಗಬೇಕಾಗಿರುತ್ತೆ.
ಆಂಟಿ, ನೀವೇನು ಯೋಚಿಸಬೇಡಿ, ನಾನೇ ಕನಸನ್ನ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗ್ತೀನಿ. ಹೇಗೋ ಕಾಲೇಜ್ ಮುಗಿದ್ಮೇಲೆ ಫ್ರೀ ಇರ್ತೀನಿ ಅಲ್ವಾ, ಹಾಗೆ ಬರುವಾಗ ಇಬ್ಬರು ಹೋಗಿ ಬರ್ತೀವಿ, ಯೋಚಿಸ್ಬೇಡಿ ಅಂತಾನೆ. ಕನಸು ಜೊತೆ ಆಗ್ಲಾದ್ರೂ ಮುಕ್ತವಾಗಿ ಮಾತಾಡಬಹುದು ಅಂದ್ಕೊಳ್ತಾನೆ. ಒಂದು ದಿನ ಹೀಗೆ ಹಾಸ್ಪಿಟಲ್ಗೆ ಆರ್ಯನ್ ಮತ್ತೆ ಕನಸು ಹೋಗ್ತಾರೆ. ಎಲ್ಲರೂ ಕನಸುನ ಟ್ರೀಟ್ ಮಾಡ್ತಿದ್ದ ಡಾಕ್ಟರ್ ಕ್ಯಾಬಿನ್ ಬಳಿ ಸೇರಿರ್ತಾರೆ. ಏನಾಯ್ತು, ಸರಿರಿ ಸ್ವಲ್ಪ ಜಾಗ ಬಿಡಿ ಎಂದು ಹೇಳಿ ಆರ್ಯನ್ ಮುಂದೆ ಹೋಗಿ ನೋಡ್ತಾನೆ. ಡಾಕ್ಟರ್ ಕೂಡ ಡೆತ್ ಆಗಿದ್ದಾರೆ. ಅಯ್ಯೋ ಪಾಪ, ಏನಾಗಿತ್ತೋ, ಯಾಕೆ ಹೇಗೆ ಮಾಡ್ಕೊಂಡ್ರೋ ಅಂತ ಹೇಳಿ ಎಲ್ಲರೂ ಮಾತಾಡ್ತಿರ್ತಾರೆ. ಈಗ ಆರ್ಯನ್ಗೆ ಕೂಡ ಕನಸು ಮೇಲೆ ಡೌಟ್ ಬರೋಕೆ ಶುರುವಾಗುತ್ತೆ. ಕನಸು ಯಾರ್ಯಾರನ್ನ ಮೀಟ್ ಮಾಡಿರ್ತಾಳೋ ಅವರೆಲ್ಲ ಸಾಯ್ತಾ ಇರ್ತಾರೆ. ಇಲ್ಲೇ ಇದ್ರೆ ಸರಿಯಾಗಲ್ಲ, ಕನಸು ಮೇಲೆ ಡೌಟ್ ಬಂದರೂ ಬರಬಹುದು ಅಂದ್ಕೊಂಡು ಆರ್ಯನ್ ತಕ್ಷಣವೇ ಕನಸನ್ನ ಕರೆದುಕೊಂಡು ಹೊರಡ್ತಾನೆ. ಅವನ ಮನೆಗೆ ಕರೆದುಕೊಂಡು ಬಂದಿರ್ತಾನೆ. ಅಲ್ಲಿ ಬಂದ ಕೂಡಲೇ, ಹೇಳು ಕನಸು, ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ, ಎಲ್ಲರ ಕೊಲೆ ಮಾಡಿದ್ದು ನೀನೇ ಅಂತಾನೆ. ನಾನಾ? ನಾನು ಯಾಕೆ ಕೊಲೆ ಮಾಡಲಿ? ನಾನು ಕೊಲೆ ಮಾಡೋಳ್ ಥರ ಕಾಣಿಸ್ತೀನ ನಿನಗೆ ಅಂತ ಕೇಳ್ತಾಳೆ. ಜಾಸ್ತಿ ನಾಟಕ ಮಾಡಬೇಡ, ನನಗೆ ನಿಜ ಗೊತ್ತು, ನೀನೇ ಒಪ್ಕೊಳ್ತೀಯೋ ಅಥವಾ ಏನು ಏನಥವಾ ಏನು ಮಾಡಿಬಿಡ್ತೀಯಾ? ನನ್ನ ಟಾರ್ಗೆಟ್ ಇನ್ನೂ ಒಬ್ಬ ಇದ್ದಾನೆ, ಅವನ ಕೊಲೆ ಆದಮೇಲೆ ಸತ್ಯ ಗೊತ್ತಾದರೂ ಪರವಾಗಿಲ್ಲ ಅಂದ್ಕೊಂಡಿದ್ದೆ. ನೀನು ಬುದ್ಧಿವಂತ, ಫಸ್ಟೇ ತಿಳ್ಕೊಬಿಟ್ಟಿದ್ಯಾ. ನಾನು ಅವ್ರನ್ನೆಲ್ಲ ಯಾಕೆ ಕೊಲೆ ಮಾಡಿದೆ ಅಂತ ಸತ್ಯ ಹೇಳಿದ್ರು ಯಾರೂ ನನ್ನನ್ನು ನಂಬಲ್ಲ, ನೀನು ಕೂಡ. ಕಾಮ್ ಡೌನ್ ಕನಸು, ನಾನು ನಿನ್ನನ್ನು ನಂಬ್ತೀನಿ, ಖಂಡಿತವಾಗ್ಲೂ ನಂಬ್ತೀನಿ, ಟ್ರಸ್ಟ್ ಮೀ. ನಿನ್ನ ಮನಸ್ಸಲ್ಲಿ ಏನೇನಿದೆಯೋ ಎಲ್ಲ ಹೇಳ್ಕೊಬಿಡು ಅಂತಾನೆ ಆರ್ಯನ್. ನನಗೆ ಪ್ರತಿ ತಿಂಗಳು ಸೇಮ್ ಡೇಟ್ ಸೇಮ್ ಟೈಮ್ಗೆ ಒಂದು ಕೆಟ್ಟ ಕನಸುಗಳು ಬೀಳೋಕೆ ಶುರುವಾಗಿತ್ತು. ಯಾರೋ ನನ್ನನ್ನು ಕೊಲೆ ಮಾಡೋಕೆ ಓಡಿಸ್ಕೊಂಡು ಬರ್ತಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಮೊದಮೊದಲು ಅವ್ರು ಯಾರು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆ ದಿನ ಅಜ್ಜಿ ಮನೆಯಲ್ಲಿ ಕಂಡ ಕನಸಿಂದ ನನಗೆ ಆ ಐವರ ಮುಖ ಸ್ಪಷ್ಟವಾಗಿ ಕಾಣಿಸ್ತು. ಆಮೇಲೆ ಗೊತ್ತಾಯಿತು ನನಗೆ, ಅವರು ನನ್ನನ್ನು ಕೊಲ್ಲೋಕೆ ಓಡಿಸ್ಕೊಂಡು ಬರ್ತಾ ಇರಲಿಲ್ಲ, ಬದಲಿಗೆ ಆ ಕಾಮುಕರು ಒಬ್ಬರಾದ ಮೇಲೆ ಒಬ್ಬರು ನನ್ನ ಮೇಲೆ ಅತ್ಯಾಚಾರ ಮಾಡೋಕೆ ಬಂದಿದ್ರು ಅಂತ. ಆ ಸಮಯದಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದೆ. ನನ್ನ ಮಗುಗೆ ತೊಂದರೆ ಆಗುತ್ತೆ ಅಂತ ಅಂಗಲಾಚಿ ಬೇಡ್ಕೊಂಡೆ. ಪಾಪಿಗಳು ತಮ್ಮ ಕ್ಷಣಿಕ ಸುಖಕ್ಕೋಸ್ಕರ ನನ್ನ ರಾಕೇಶ್ನ ಲೈಫ್ನ ಹಾಳು ಮಾಡಿಬಿಟ್ರು. ರಾಕೇಶ್ನ ಕೊಲೆ ಮಾಡಿದ್ದು ಕೂಡ ಅವರೇ.
ಸಿಂಧು ಪುನರ್ಜನ್ಮವೇ ನಾನು. ಆ ಪಾಪಿಗಳಿಗೆಲ್ಲ ತಕ್ಕ ಶಿಕ್ಷೆ ಕೊಡೋಕೆ ದೇವರು ನನಗೆ ಈ ಜನ್ಮದಲ್ಲಿ ಅವಕಾಶ ಕೊಟ್ಟಿದ್ದಾನೆ. ಈಗ ಹೇಳು, ನಾನು ಮಾಡಿದ್ದು ತಪ್ಪಾ ಹೇಳು ಎಂದು ಅಳುತ್ತಾ ಮಂಡಿಯೂರಿ ಕೂರ್ತಾಳೆ ಕನಸು. ಆರ್ಯನ್ ಅವಳನ್ನು ತಬ್ಬಿಕೊಂಡು ಸಮಾಧಾನ ಪಡಿಸ್ತಾನೆ. ಸಮಾಧಾನ ಮಾಡ್ಕೋ, ನಿನ್ನ ಜೊತೆ ನಾನಿದ್ದೇ ಇದ್ದೀನಿ. ಆ ಇನ್ನೊಬ್ಬನ ಹುಡ್ಕೋಕೆ ನಾನು ಸಹಾಯ ಮಾಡ್ತೀನಿ ಅಂತಾನೆ ಆರ್ಯನ್. ಆರ್ಯನ್, ನನಗನ್ನಿಸ್ತಿದೆ ಆ ವ್ಯಕ್ತಿ ಆ ಹಳ್ಳಿ ಅವನೇ ಆಗಿರ್ತಾನೆ. ನಾವು ಅದೇ ರೆಸಾರ್ಟ್ಗೆ ಮತ್ತೆ ಹೋಗೋಣ ಅಂತಾಳೆ. ಓಕೆ, ಹೋಗೋಣ. ಆಂಟಿ ಅಂಕಲ್ಗೆ ಏನಾದರೂ ಹೇಳಿ ನಾನೇ ಒಪ್ಪಿಸ್ತೀನಿ ಅಂದುಕೊಂಡಂತೆ ಶಿವಪುರ ಗ್ರಾಮಕ್ಕೆ ಇಬ್ಬರು ಹೊರಡ್ತಾರೆ. ಕನಸು ಫಸ್ಟ್ ಟೈಮ್ ಅಜ್ಜಿ ಊರಿಗೆ ಹೋಗುವಾಗ ನೋಡಿದ ಕಾಡಿನ ಬಳಿ ಕರೆದುಕೊಂಡು ಹೋಗ್ತಾಳೆ. ಇಲ್ಲೇ ಇಲ್ಲೇ ಆರ್ಯನ್, ಆ ರೆಸಾರ್ಟ್ ಇಲ್ಲೇ ಇತ್ತು, ಮತ್ತೆ ಬಾ ಇಲ್ಲಿ ಎಂದು ಸುಮಾರು ಒಂದು ಕಿಲೋಮೀಟರ್ ಕರೆದುಕೊಂಡು ಹೋಗ್ತಾಳೆ. ಹೋಗಿ ತೋರಿಸ್ತಾಳೆ. ನೋಡು, ಇದೇ ಜಾಗ, ಇದೇ ಜಾಗದಲ್ಲಿ ಅವರು ನನ್ನನ್ನು ಮಣ್ಣು ಮಾಡಿಬಿಟ್ರು ಅಂತಾಳೆ. ಅವಳು ಹೇಳಿದ್ದು ನಿಜಾನ ಅಂತ ಪರೀಕ್ಷಿಸೋಕೆ ಆರ್ಯನ್ ಮಣ್ಣನ್ನು ಅಗೆದು ಕೂಡ ನೋಡ್ತಾನೆ. ಅವಳು ಹೇಳಿದಂತೆ ಅಸ್ಥಿಪಂಜರಗಳು ಅವನಿಗೆ ಸಿಗುತ್ತೆ. ಕನಸು ಹೇಳ್ತಿರೋದು ಸತ್ಯನೇ, ಆದರೆ ವಿಷಯ ಬೇರೆಯವ್ರಿಗೆ ಗೊತ್ತಾದರೆ ಇವಳನ್ನು ಹುಚ್ಚಿ ಅನ್ಕೋಬಿಡ್ತಾರೆ. ಎಲ್ಲವನ್ನು ನಾನೇ ಸರಿ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ತಾನೆ ಆರ್ಯನ್. ಅವಳನ್ನು ಸಮಾಧಾನಪಡಿಸಿ ಕರೆದುಕೊಂಡು ಹೋಗ್ತಿರುವಾಗ ಅಲ್ಲೇ ಹುಚ್ಚನಂತೆ ಒಬ್ಬ ತಿರುಗಾಡ್ತಾ ಇರ್ತಾನೆ. ಆ ಹುಚ್ಚ ಕನಸನನ್ನ ನೋಡಿ ಗಾಬರಿಯಿಂದ ತುಂಬ ಭಯ ಪಟ್ಕೊಂಡು ಓಡೋದಕ್ಕೆ ಶುರು ಮಾಡ್ತಾನೆ. ಹೇ ನಿಂತ್ಕೋ, ಎಲ್ಲಿಗೆ ಓಡ್ತಿದ್ಯಾ, ನಿಂತ್ಕೋ, ಯಾರು ನೀನು ಎಂದು ಆರ್ಯನ್ ಅವನ ಬೆನ್ನ ಹಿಂದೆನೇ ಓಡ್ತಾನೆ. ಕನಸು ಜೋರಾಗಿ ಕಿರ್ಚುತ್ತಾ, ಬಿಡಬೇಡ ಆರ್ಯನ್, ಅವನನ್ನು ಹಿಡ್ಕೋ, ಅವನೇ ಅವನೇ ಇವನು ಅಂತ ಕೂಗ್ತಾಳೆ. ಹೆದರಿದ್ದ ಹುಚ್ಚ ಟ್ರೈನ್ ಬರ್ತಿರೋದನ್ನು ಕೂಡ ಕಾಣದೆ ಚಕ್ರಕ್ಕೆ ಸಿಲುಕಿ ಎರಡು ಭಾಗ ಆಗಿ ಬಿಡ್ತಾನೆ. ಕಡೆಗೂ ಆ ಮತ್ತೊಬ್ಬ ವ್ಯಕ್ತಿಗೆ ಆ ದೇವರೇ ಶಿಕ್ಷೆ ಕೊಟ್ಟಿದ್ದಾನೆ. ಕನಸುಗೆ ಈಗ ಹಾಲು ಕುಡಿದಷ್ಟು ನೆಮ್ಮದಿ ಆಗುತ್ತೆ. ಹಿಂದಿನ ಜನ್ಮದಲ್ಲಿ ತನಗೆ ಕ್ರೂರವಾಗಿ ಸಾಯುವಂತೆ ಮಾಡಿದ ಆ ಪಾಪಿಗಳನ್ನು ಕೊಂದ ಕನಸು ಈ ಜನ್ಮದಲ್ಲಿ ಸೇಡು ತೀರಿಸ್ಕೊಂಡು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾಳೆ. ಆರ್ಯನ್ ಕಣ್ಣಲ್ಲಿ ರಾಕೇಶ್ನ ಕಾಣ್ತಿದ್ದಾಳೆ. ರಾಕೇಶ್ನ ಕಣ್ಣಲ್ಲಿದ್ದ ಮಿಂಚು ಇವನ ಕಣ್ಣಲ್ಲೂ ಕೂಡ ಇವಳಿಗೆ ಕಾಣ್ತಾ ಇದೆ. ಈ ಕತೆ ಇಲ್ಲಿಗೆ ಮುಗ್ದಿದೆ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದ. ಫಸ್ಟ್ ಟೈಮ್ ಕತೆ ಕೇಳಿಸ್ಕೊಳ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆಲ್ಲ ತುಂಬಾ ಧನ್ಯವಾದಗಳು.